ಪಾಲಿಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ.
ನನ್ನ ಮಹಾತಾಯಿ ಮಾಡುವಂತಹ ತಪ್ಪಿದ ಕ್ಷೇತ್ರವಾಗಿ ಕರ ಇರುವಂತಹ ಮಗುವನ್ನ ಪಡೆಯುವಂತಾಯಿತು. ಆಮೇಲೆ ನೊಂದಿರುವ ಬೆಂದಿರುವ ಅಯ್ಯೋ ಎಂದಿರುವ ನನ್ನ ಮಹಾತಾಯಿ ಮುಂದೆ ಆಣದೆ ತಮ್ಮ ಕುಲದ ಗತಿನ್ನೇರು ಅಂತ ತಿಳಿದು ನಮ್ಮ ಕುಲಗುಳ ಅಂತ ದತ್ತಾತ್ರೇಯ ಸನ್ನಿಧಾನಕ್ಕೆ ಕೊಂಡು ಹೋಗಿ ಹಾಲ ಹಸುಳಾಡುವಂತದನ್ನ ಕೆಡ ಹಾಕಿದರು. ತಾಯಿಯ ಮುಖ್ಯವಾಗಿ ತಿಳಿದವ ನಾನು ಒಂದಲ್ಲ ಎರಡಲ್ಲ 14 ವರ್ಷ ಪ್ರಯತ್ನವಾಗಿ ಅಹೋರಾತ್ರಿ ಆ ಮುನಿಪರ ಸೇವಾ ತತ್ಪರ ಕಾಲ ಕಳೆದಳು. ಆಮೇಲೆ ನನ್ನ ತಾಯಿಯ ಅಂತರಂಗದ ಭಯಭಕ್ತಿಯ ಮೆಚ್ಚಿರುವಂತಹ ಗುರುವೇ ಅಂದರು ಕಣ್ಣನ್ನು ತೆರೆದು ಅಭಯ ಹಸ್ತವನ್ನು ಎತ್ತಿ ಹಿಡಿದು ಮಗಳೇ ತನ್ನಿಂದ ಏನಾಗಬೇಕು ಎಂದು ಕೇಳಿದಾಗ ಕರ ಇಲ್ಲಿರುವಂತಹ ಮಗುವನ್ನ ಕಾಣಿಸಿದಂತೆ. ಆಮೇಲೆ ಕರುಣಾಪೂರ್ಣತೆಯಿಂದಲಾಗಿ ಆ ಗುರುವರೇ ನಿರಾಪಣೆಗೊಳಿಸಿದರು. ಈ ಹೊತ್ತಿನ ನಿನ್ನ ಮಗನಿಗೆ 1000 ಭುಜವಾಗಲಿ, ಅರ್ಧ ಸಾವಿರದ ಭುಜವಾಗಲಿ ಎಂದು ಹರಸಿದರು. 1000 ಕರಗಳಿಂದ ಅಲಂಕೃತರಾಗಿ ನಿಂತಿರುವಂತ ನನ್ನ ಕಂಡು ಗುರುವರಣ್ಯರೇ ಹೇಳಿದರು, ಮಗನೇ, ಜಗದ್ವಿಖ್ಯಾತ ವ್ಯಕ್ತಿಯಾಗಿ ಶಕ್ತಿಯಾಗಿ ಬದುಕು ಮಗನೇ, ನಿನ್ನ ಬದುಕು ಬಂಗಾರವಾಗಲಿ ಎಂದು ಹರಸಿದರು. ಆಮೇಲೆ ಅವರಿಂದಲೇ ವಿದ್ಯಾಭ್ಯಾಸವನ್ನು ಪೂರೈಸಿ ಪ್ರಾಯ ಸಮರ್ಥರಾಗಿ ವಿದ್ಯಾ ಸಂಪನ್ನಾಗಿ ನನ್ನ ಮಂದಿರವನ್ನು ಪ್ರವೇಶ ಮಾಡಿದೆ. ಆ ಸಮಯಕ್ಕೆ ಸರಿಯಾಗಿ ಇಲ್ಲಿ ಅಧಿಕಾರ ವಹಿಸಿಕೊಟ್ಟು ನನ್ನ ತಂದೆ ತಾಯಿಯರು ವಾನಪ್ರಸ್ಥಾಶ್ರಮಕ್ಕಾಗಿ ಸೇರಿದರು. ಅಲ್ಲಿಂದ ಇಲ್ಲಿಯವರೆಗೆ ಈ ಮಹಿಪತಿಯ ಅಧಿಕಾರಿಯಾಗಿ ಸದಾಕಾಲ ಈ ಲೋಕದ ಹಿತ, ರಾಜ್ಯದ ಹಿತ, ಜನತೆಯ ಹಿತ, ಅದೇ ನನ್ನ ಜೀವನ ಧ್ಯೇಯ ತಿಳಿದು ನಡೀತಾ ಇದ್ದೇನೆ. ಆದರೆ ಅಷ್ಟೇ ಸಾಲದಲ್ಲ, ನನ್ನ ಗುರುವನ್ನು ಹೇಳಿದ್ದೇನು, ಮಗನೇ ಜಗದ್ವಿಖ್ಯಾತ ವ್ಯಕ್ತಿಯಾಗು ಎಂದು. ಜಗದ್ವಿಖ್ಯಾತ ವ್ಯಕ್ತಿಯಾಗಬೇಕಿದ್ರೆ ಜಗತ್ತಿನ ಜನ ನಾನು ಏನು ತಿಳ್ಕೊಳ್ಳಬೇಕೇ ಬೇಡವಾ? ಹಾಗಾಗಿ ಲೋಕದ ಮೇಲೆ ದಂಡಯಾತ್ರೆಯನ್ನು ಕೈಗೊಂಡೆ. ಆ ಲೋಕದ ವಿಜಯಯಾತ್ರೆಯ
ಭುಜಬಲಾದಿ ಧರಣಿ ಪರ ಭುಜಬಲದಿ ಭುಜಬಲದಿ ಧರಣಿ ಪರ ಗೆಲಿದನು. ಭುಜಬಲದಿ ಧರಣಿ ಪರ ಗೆಲಿದೆ, ಧರಣಿ ಪರ ಗೆಲಿದೆನು ವಿಜಯ ಯಾತ್ರೆಯು ನಮ್ಮದಾಯಿತು, ವಿಜಯ ಯಾತ್ರೆಯು ನಮ್ಮದಾಯಿತು. ಸುಜನ ಮಾನಿತನಾದೆ, ಸುಜನ ಮಾನಿತನಾದೆ, ಮಾನಿತನಾದೆ, ಸುಜನ ಮಾನಿತನಾದೆ ರಾಜ್ಯದಿ ಕೊರತೆ ಇಲ್ಲ. ಸುಜನ ಮಾನಿತನಾದೆ ರಾಜ್ಯದಿ ಕೊರತೆ ಇಲ್ಲ. ಆ
ನನ್ನ ಭುಜಬಲ ಪರಾಕ್ರಮ ಎಂಬುದನ್ನ ಪ್ರಪಂಚದ ಮುಖಕ್ಕೆ ಕಾಣಿಸಿಕೊಟ್ಟಿದ್ದೇನೆ. ಹೋದ ಹೋದಲ್ಲಿ ಭೂಭುಜರ ಕೆಳಕ್ಕೆ ಬಳಸಿ ನನ್ನಂಥ ಪ್ರಭುತ್ವವನ್ನು ಅವರ ಮೇಲೆ ಹೊರಸಿ ಬಂದಿದ್ದೇನೆ. ಸುಜನ ಮಾನಿತರಾದೆ, ರಾಜ್ಯದಲ್ಲಿ ಕೊರತೆ ಇಲ್ಲ. ಹಾಗೆ ಬರುತ್ತಿರುವ ಕಾಲದಲ್ಲಿ ಮತ್ತೊಂದು ವಿಶೇಷ ಘಟನೆ ನಡೆದೇ ಹೋಯಿತಲ್ಲ.
ಅರಸರನು ಗೋಳ್ಗುಟ್ಟಿಸುತ್ತ ಸಂಗರ ಪರಾಕ್ರಮಿಯೈತರಲು
ಅರಸರನು
ಅರಸರನು ಗೋಳ್ಗುಟ್ಟಿಸುತ್ತ ಸಂಗರ ಪರಾಕ್ರಮಿ ಐತರಲು
ಸಂಗರ
ಪರಾಕ್ರಮಿ ಐತರಲು ಪರಾಕ್ರಮಿ ಧರೆಯದಿ ಪರು ಸಹಸ್ರಭುಜದವನೀಶನು ಕಂಡು
ಮಿಕ್ಕಿನ ಧರೆ ಅಧಿಪರು
ಸಹಸ್ರಭುಜ ಅವನೀಶನು ಕಂಡು
ಅವರ
ಪಾಲಿಸು ವಿಘ್ನರಾಜನೇ. ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ. ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ.